ಹದಿನೇಳು ದಿನ ಹದಿನೇಳು ಪಾಯಿಂಟ್, ದಿನಕ್ಕೊಂದು ಟ್ವಿಸ್ಟ್. ಧರ್ಮಸ್ಥಳ ಶವ ಶೋಧ ಮಧ್ಯೆ ಮತ್ತೊಂದು ರಹಸ್ಯ. ಅಗೋಚರವಾಗಿದ್ದ ಅನನ್ಯ ಫೋಟೋ ವೈರಲ್ ಆಗಿದೆ. ಏಕಾಏಕಿ ಕಾಣಿಸಿಕೊಂಡಳ Ananya Bhat, ಬಹಿರಂಗವಾಯಿತು Ananya Bhat ಫೋಟೋ. ನಿನ್ನೆ ಅನನ್ಯ ಭಟ್ದು ಅಂತ ಹೇಳುವ ಫೋಟೋವನ್ನ ಬಹಿರಂಗ ಮಾಡಿದ್ದಾರೆ. ಫೋಟೋ ಬಹಿರಂಗ ಮಾಡಿದ್ದಾರೆ ಸುಜಾತಾ ಭಟ್. ವಕೀಲ ಮಂಜುನಾಥ್ ಜೊತೆ ಸುಜಾತಾ ಭಟ್ ಮಾತಾಡಿದ್ದಾರೆ. ವಕೀಲರ ಜೊತೆ ಮಾತಾಡೋ ವೇಳೆ ಫೋಟೋ ಪ್ರದರ್ಶನ ಆಗಿದೆ. ವೀಕ್ಷಕರೇ ನೆನಪಿರ್ಲಿ, ಪೊಲೀಸ್ ಠಾಣೆಯಲ್ಲಿ ದೂರಿನ ಸಂದರ್ಭದಲ್ಲಿ Ananya Bhat ಫೋಟೋ ನನ್ನ ಹತ್ರ ಇಲ್ಲ, ಎಲ್ಲವೂ ಸುಟ್ಟು ಹೋಗಿದೆ ಅಂತ ಸುಜಾತಾ ಭಟ್ ಹೇಳಿದ್ರು. ದೂರಿನಲ್ಲಿ ಫೋಟೋ ನೀಡಿಲ್ಲ. ಯಾವಾಗ Asianet Suvarna News ನಿರಂತರವಾಗಿ ಪ್ರಶ್ನೆ ಮಾಡ್ತು ದಾಖಲೆಗಳಿಗಾಗಿ, ಫೋಟೋಗಾಗಿ. ನಂತರ ಈಗ ಒಂದು ಫೋಟೋನ ಡಿಸ್ಪ್ಲೇ ಮಾಡಿದ್ದಾರೆ ಸುಜಾತಾ ಭಟ್. ಈಗ ನಮ್ಮ ಸ್ಕ್ರೀನ್ ನಲ್ಲಿ ನೋಡ್ತಾ ಇರೋ, ಎಡಭಾಗದಲ್ಲಿ ನೋಡ್ತಾ ಇರೋ ಫೋಟೋನೇ Ananya Bhat ಫೋಟೋ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಇದರ ಹಿನ್ನೆಲೆ ಏನು? ಇದರ ಬಗ್ಗೆ ಈಗ ತನಿಖೆ ಆಗಬೇಕಾಗಿದೆ. ಪಕ್ಕದಲ್ಲಿ ಕೂತಿರೋರು ಮಂಜುನಾಥ್. ನಿನ್ನೆ ಒಂದು ಹೇಳಿಕೆಯ ಸಂದರ್ಭದಲ್ಲಿ ದೂರಿನ ಪ್ರತಿ ಜವಾಬ್ದಾರಿ ಸುಜಾತಾ ಭಟ್ ಅವರದ್ದೇ ಅವರದ್ದೇ ಜವಾಬ್ದಾರಿ ಇದು ಅಂತ ವಕೀಲ ಮಂಜುನಾಥ್ ಹೇಳಿಕೆ ಕೊಟ್ಟಿದ್ದಾರೆ. ದೂರಿನ ಸಂದರ್ಭದಲ್ಲಿ ಕೋಲ್ಕತ್ತಾದಲ್ಲಿ ಮನೆ ಸುಟ್ಟು ಹೋಗಿದೆ, ಒಂದು ಫೋಟೋ ಇಲ್ಲ ಅಂತ ಸುಜಾತಾ ಭಟ್ ಹೇಳಿದ್ರು. ಈಗ ಫೋಟೋ ಕೊಡ್ತಾ ಇದ್ದಾರೆ. ಅನನ್ಯ ಫೋಟೋ ಬಗ್ಗೆ ವಕೀಲರು ಹಾಗಾದ್ರೆ ಹೇಳೋದೇನು? ಹಲವು ದಿನಗಳಿಂದ ಕೆಲವು ಅನುಮಾನ ವ್ಯಕ್ತವಾಗ್ತಾ ಇದೆ. Ananya Bhat ಇಲ್ಲ ಅಂತ ಯಾರ್ಯಾರೋ ಹೇಳ್ತಾ ಇದ್ದಾರೆ. ಮಗಳನ್ನ ತಂದು ಕೊಟ್ರೆ ಫೋಟೋ ತೋರಿಸ್ತೇನೆ, ಹಿತೈಷಿಗಳ ಸೂಚನೆಯಂತೆ ಫೋಟೋ ತೋರಿಸ್ತೇನೆ ಅಂತ ಸ್ಪಷ್ಟನೆ ಕೇಳ್ತಿದ್ದೀನಿ ಅಂತ ವಕೀಲ ಮಂಜುನಾಥ್ ಕೇಳ್ತಾರೆ. ಅನನ್ಯ ಫೋಟೋ ತೋರಿಸಿದ್ರು ಸಾಕಷ್ಟು ಅನುಮಾನಗಳಿದ್ದು ಹಲವು ಪ್ರಶ್ನೆಗಳಿಗೆ ಇನ್ನೂ ಸರಿಯಾದ ಉತ್ತರ ಸಿಕ್ಕಿಲ್ಲ. ತಾಯಿ ಸುಜಾತಾ ಭಟ್ ಹೇಳಿಕೆಯಿಂದ ಹಲವು ಡೌಟ್ಗಳಿವೆ. ಪೊಲೀಸರಿಗೆ ಕೊಡದ ಫೋಟೋ ಮಾಧ್ಯಮದಲ್ಲಿ ಪ್ರಶ್ನೆ ಮಾಡಿದಾಗ ಹೇಗೆ ಬಂತು ಅನ್ನೋದು ಪ್ರಶ್ನೆ.
ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಗೆ ಗೊತ್ತಿರ್ಬೋದು, ಇವಾಗ ನಾ ಮೂರ್ನಾಲ್ಕು ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿ ವಿಲಿ ಬರ್ತಾ ಇದೆ. ಬಟ್ ನಾ ಎಲ್ಲದಕ್ಕೂ ನಿಮಗೆ ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ ಮೇಡಮ್. ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಇದು ಕೇಳ್ತಾ ಇದ್ದಾರೆ, ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋ ಅದು ಯಾರೋ ಈ ಮಗಳನ್ನ ಅನನ್ಯ ಭಟ್ಟನು ಇಲ್ಲ ಹಂಗೆ ಅಂತ. ನನ್ನೊಂದು ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದ್ಸರಿ ಬ ಪಬ್ಲಿಕ್ಕಿಗೆ ತೋರಿಸ್ಬೋದಾ ಅಂತ.
ಆಯಿತು, ತೋರಿಸ್ತೀನಿ, ತೋರಿಸಲ್ಲ ಅಂತ ಹೇಳಲ್ಲ. ಆದರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೆ ನನ್ನ ಹತ್ರ.
ಹ್ಞೂ
ಅವ್ರು ತಂದು ಕೊಡ್ತಾರಾದ್ರೆ ನಾನು ಪ್ಲೇ ಮಾಡ್ಬೋದು, ಅವ್ರು ತಂದು ಕೊಡಲ್ಲ.
ಓಕೆ ಓಕೆ
ಆದರೂ ನಾನು ಅವರ ಒಂದು ಇದ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ.
ಜನಗಳು ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಗೆ ಗೊತ್ತಿರ್ಬೋದು, ಇವಾಗ ನಾ ಮೂರ್ನಾಲ್ಕು ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿ ವಿಲಿ ಬರ್ತಾ ಇದೆ. ಬಟ್ ನಾ ಎಲ್ಲದಕ್ಕೂ ನಿಮಗೆ ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದೆ. ಮೇಡಮ್, ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಇದು ಕೇಳ್ತಾ ಇದ್ದಾರೆ, ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋ ಅದು ಯಾರೋ ಈ ಮಗಳನ್ನ ಅನನ್ಯ ಭಟ್ಟನು ಇಲ್ಲ ಹಂಗೆ ಅಂತ. ನನ್ನೊಂದು ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದ್ಸರಿ ಪಬ್ಲಿಕ್ಕಿಗೆ ತೋರಿಸ್ಬೋದಾ ಅಂತ.
ಆಯಿತು, ತೋರಿಸ್ತೀನಿ, ತೋರಿಸಲ್ಲ ಅಂತ ಹೇಳಲ್ಲ. ಆದರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೆ ನನ್ನ ಹತ್ರ.
ಹ್ಞೂ
ಅವ್ರು ತಂದು ಕೊಡ್ತಾರಾದ್ರೆ ನಾನು ಪ್ಲೇ ಮಾಡ್ಬೋದು, ಅವ್ರು ತಂದು ಕೊಡಲ್ಲ.
ಓಕೆ ಓಕೆ
ಆದರೂ ನಾನು ಅವರ ಒಂದು ಇದ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ.
ಜನಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.